ಬೆಳೆ ಹಾನಿ ಆಗಿರುವಂಥ ರೈತರ ಖಾತೆಗೆ ಯಾವಾಗ ಹಣ ಜಮಾ ಆಗುತ್ತೆ ಮತ್ತು ಅವರ ಖಾತೆಗೆ ಪ್ರತಿ ಎಕರೆಗೆ ಎಷ್ಟು ಹಣವನ್ನು ಹಾಕ್ತಾ ಇದ್ದಾರೆ, ಅದೇ ರೀತಿಯಾಗಿ ಮೂರು ವರ್ಗಗಳಾಗಿ ವಿಂಗಡಣೆ ಮಾಡಿ ಮೂರು ಥರ ರೈತರಿಗೆ ಹಣವನ್ನು ಅವರ ಖಾತೆಗೆ ಕ್ರೆಡಿಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈಗ ಆಲ್ರೆಡಿ ಫಲಾನುಭವಿಗಳ ಖಾತೆಗೆ ಹಣವನ್ನು ಕ್ರೆಡಿಟ್ ಆಗ್ತಾ ಇದೆ. ಎಷ್ಟು ಎಕರೆಗೆ ಎಷ್ಟು ಹಣವನ್ನು ಹಾಕಲಿದ್ದಾರೆ ಪ್ರತಿಯೊಂದು ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಿಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ಅತಿವೃಷ್ಟಿಯಿಂದ ಹಾನಿಗೊಳಗಾಗಿರುವಂಥ ರೈತರಿಗೆ ಬೆಳೆ ಪರಿಹಾರ ಈಗಾಗಲೇ ಜಮೆ ಆಗ್ತಾ ಇದೆ. ಎಕರೆಗೆ ಎಷ್ಟು ಜಮಾ ಆಗ್ತಾ ಇದೆ ಅಂತಂದರೆ, ಇಲ್ಲಿ ಒಣ ಬೇಸಾಯಗೆ 17,000 ರೂಪಾಯಿ ಜಮಾ ಆಗ್ತಾ ಇದೆ ಮತ್ತು ತೋಟಗಾರಿಕೆ ಮತ್ತು ನೀರಾವರಿ ಇರುವಂಥ ಜಮೀನಿಗೆ 25,500 ರೂಪಾಯಿ ಜಮಾ ಆಗ್ತಾ ಇದೆ ಮತ್ತು ಬಹುವಾರ್ಷಿಕ ಬೆಳೆಗಳಿಗೆ 31,000 ರೂಪಾಯಿ ಜಮಾ ಆಗ್ತಾ ಇದೆ. ಈ ಎಲ್ಲ ಒಂದು ಹಣವನ್ನು ಈಗ ಆಲ್ರೆಡಿ ರೈತರ ಖಾತೆಗೆ ಜಮಾ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ರೈತರಿಗೆ ಬಾಕಿ ಉಳ್ಕೊಂಡಿದ್ದಾರೆ. ಈ ದೀಪಾವಳಿ ಹಬ್ಬದ ಒಳಗಡೆ ಎಲ್ಲ ರೈತರ ಖಾತೆಗೆ ಬೆಳೆ ಪರಿಹಾರ ಜಮೆ ಮಾಡ್ತೇವೆ ಅಂತ ಮಾಹಿತಿ ಕೊಟ್ಟಿದ್ದಾರೆ ಸರ್ಕಾರದಿಂದ. ಹಾಗಾಗಿ ಎಲ್ಲ ರೈತರ ಖಾತೆಗೆ ಒಂದು ದೀಪಾವಳಿ ಹಬ್ಬದ ಒಳಗಡೆ ಅವ್ರ ಖಾತೆಗೆ ಹಣವನ್ನು ಜಮಾ ಆಗುತ್ತೆ. ದಯವಿಟ್ಟು ಯಾರು ಇನ್ನೂ ನಮಗೆ ಬಂದಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ದೀಪಾವಳಿ ಹಬ್ಬದ ಒಳಗಡೆ ಎಲ್ಲ ರೈತರಿಗೆ ಹಣ ಜಮಾ ಆಗುತ್ತೆ. Thank you.